ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಕನ್ನಡದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾದ ಖ್ಯಾತ ಕನ್ನಡ ಪ್ರಾಧ್ಯಾಪಕ ಟಿ ಎಸ್ ವೆಂಕಣ್ಣನಯ್ಯನವರ ಮನೆಗೆ ಒಮ್ಮೆ ಅವರ ದೂರದ ನೆಂಟರೊಬ್ಬರು ಬಂದಿದ್ರಂತೆ. ಅವರು ವಯಸ್ಸಿನಲ್ಲಿ ತುಂಬ ಹಿರಿಯರು, ತುಂಬ ಸಂಪ್ರದಾಯಸ್ಥರಾದ್ದರಿಂದ ಮಡಿ ಮೇಲಿಗೆ ಅಂತ ಹಾರಾಡ್ತಾ ಇದ್ರು. ಮನೆಯಲ್ಲಿ ಎಲ್ಲರಿಗೂ ಕಿರಿಕಿರಿ ಹಾಗೂ ಮುಜುಗರ. ಆದರೆ ವೆಂಕಣ್ಣನಯ್ಯನವರಿಗೆ ಮಾತ್ರ ಎಂದಿನಂತೆ ತಾಳ್ಮೆ. ಪಾಪ ಹಿರಿಯರು ಬಹಳ ವರ್ಷಗಳಿಂದ ಸಂಪ್ರದಾಯದಿಂದ ಬದುಕಿದ್ದಾರೆ, ಅವರನ್ನು ಬದಲಾಯಿಸೋದು ಸಾಧ್ಯನಾ? ಅವರಿಗೆ ಹೇಗೆ ಅನುಕೂಲವೋ ಹಾಗೇ ಇರಲಿ ಅಂತ ಇದ್ರು. ಮಾರನೇ ದಿನ ಬೆಳಿಗ್ಗೆ ಈ ಹಿರಿಯರು ಸ್ನಾನ ಪೂಜೆಗಳಾದ ಮೇಲೆ ವೆಂಕಣ್ಣನಯ್ಯನವರ ಮೇಜಿನ ಮೇಲಿದ್ದ ಒಂದು ಪುಸ್ತಕವನ್ನು ತೆಗೆದುಕೊಂಡು ಓದತೊಡಗಿದ್ರು. ಡಾಕ್ಟರ್ ಕೆ ವಿ ಪುಟ್ಟಪ್ಪ ಕುವೆಂಪುರವರ ಒಂದು ಪುಸ್ತಕ. ಆ ಪುಸ್ತಕ ಹಿರಿಯರ ಮೇಲೆ ಪ್ರಭಾವ ಬೀರಬೇಕು. ಅವರು ವೆಂಕಣ್ಣನಯ್ಯನವರ ತಮ್ಮಂದಿರಾದ ತಸು ಶ್ಯಾಮರಾಯರ ಕಡೆಗೆ ತಿರುಗಿ, ಈತ ಯಾರೋ ಪುಟ್ಟಪ್ಪ ಅನ್ನೋನು, ಈತ ಸ್ಮಾರ್ತನೋ ವೈಷ್ಣವನೋ ಅಂತ ಕೇಳಿದ್ರು. ಅದಕ್ಕೆ ಶ್ಯಾಮರಾಯರು, ಇವರು ನಮ್ಮ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರು, ದೊಡ್ಡ ಕವಿ, ನಮ್ಮ ಗುರುಗಳು. ಅವರು ಸ್ಮಾರ್ತರೂ ಅಲ್ಲ ವೈಷ್ಣವರೂ ಅಲ್ಲ, ಒಕ್ಕಲಿಗರು ಅಂದರು. ಹಿರಿಯರಿಗೆ ಕೋಪ ಬಂತು. ನಿನ್ನ ತಲೆ, ನಿನಗೇನು ಗೊತ್ತು, ಈತ ಶಂಕರರ ಅದ್ವೈತವನ್ನು ಚೆನ್ನಾಗಿ ಓದಿರಬೇಕು, ಹೀಗೆ ಬರೆದಿರಬೇಕಾದ್ರೆ ಆತ ಸ್ಮಾರ್ತ ಬ್ರಾಹ್ಮಣನೇ ಇರಬೇಕು ಅಂತ ಗಟ್ಟಿಯಾಗಿ ಹೇಳಿದರು. ಮತ್ತೆ ಶ್ಯಾಮರಾಯರು, ಅವರು ಭಾರತೀಯ ಹಾಗೂ ಪಾಶ್ಚಾತ್ಯ ವೇದಾಂತವನ್ನೆಲ್ಲ ಓದಿಕೊಂಡಿದ್ದಾರೆ. ಅವರು ಇರೋದು ರಾಮಕೃಷ್ಣ ಆಶ್ರಮದಲ್ಲಿ. ಅವರು ನನಗೆ ಚೆನ್ನಾಗಿ ಗೊತ್ತು, ಅವರು ಬ್ರಾಹ್ಮಣ ಅಲ್ಲ ಒಕ್ಕಲಿಗರು ಅಂದರು. ಆಗ ಹಿರಿಯರಿಗೆ ಕೋಪ ಬಲಿತು. ಈಗಿನ ಹುಡುಗರಿಗೆ ಗೌರವ ಅನ್ನೋದಿಲ್ಲ, ಏತಿ ಅಂದರೆ ಪ್ರೇತಿ ಅನ್ನೋದೇ ಲಕ್ಷಣ ಆಗಿದೆ ಅಂತ ಧ್ವನಿ ಏರಿಸಿದ್ರು. ಮಧ್ಯಾಹ್ನ ಊಟಕ್ಕೆ ಎಲ್ಲರೂ ಕುಳಿತಾಗ ಶ್ಯಾಮರಾಯರು ಬೆಳಿಗ್ಗೆ ನಡೆದ ಚರ್ಚೆಯನ್ನು ಸೂಕ್ಷ್ಮವಾಗಿ ತಿಳಿಸಿದರು. ಅಣ್ಣ, ಪುಟ್ಟಪ್ಪನವರು ಒಕ್ಕಲಿಗರಲ್ಲವಂತೆ, ದೊಡ್ಡಪ್ಪ ಅವರನ್ನು ಬ್ರಾಹ್ಮಣ ಅಂತ ಇದ್ದಾರೆ ಅಂದರು. ಅಣ್ಣ ತಮ್ಮ ಮಾತನ್ನು ಒಪ್ಪಿ ದೊಡ್ಡಪ್ಪನವರಿಗೆ ತಿಳಿಸಿ ಹೇಳ್ತಾರೆ ಅಂತ ಶ್ಯಾಮರಾಯರು ಭಾವಿಸಿದ್ರು. ಆದರೆ ವೆಂಕಣ್ಣನಯ್ಯನವರು ನಕ್ಕು, ದೊಡ್ಡಪ್ಪನ ಮಾತೇ ನಿಜ, ಪುಟ್ಟಪ್ಪ ಬ್ರಾಹ್ಮಣ, ಹದಿನಾರಾಣೆ ಬ್ರಾಹ್ಮಣ, ಬ್ರಾಹ್ಮಣರಲ್ಲೇ ಬ್ರಾಹ್ಮಣ ಅಂದರು. ದೊಡ್ಡಪ್ಪ ಯುದ್ಧ ಗೆದ್ದವರಂತೆ ಗಹಗಹಿಸಿ ನಕ್ಕರು. ಶ್ಯಾಮರಾಯರಿಗೆ ಮುಖಭಂಗವಾದಂತಾಯಿತು. ಸಂಜೆ ಶ್ಯಾಮರಾಯರು ಅಣ್ಣನನ್ನ ಕುರಿತು, ಯಾಕೆ ಹೀಗೆ ಸತ್ಯಕ್ಕೆ ಅಪಚಾರ ಮಾಡಿದ್ರಿ ಅಂತ ಕೇಳಿದ್ರು. ಅದಕ್ಕೆ ವೆಂಕಣ್ಣಯ್ಯವರು, ನಾನೆಲ್ಲಿ ಸುಳ್ಳು ಹೇಳಿದೆನಪ್ಪ, ಪುಟ್ಟಪ್ಪನನ್ನು ಬ್ರಾಹ್ಮಣ ಅಂತ ಕರೆದ್ರೆ ಅಸತ್ಯವೇ? ಗೀತೆಯಲ್ಲಿ ಕೃಷ್ಣ ಹೇಳಿಲ್ಲವೇ, ವರ್ಣ ಭೇದವಿರುವುದು ಹುಟ್ಟಿನಲ್ಲಿ ಅಲ್ಲ, ಅವನ ಗುಣ ಕರ್ಮಗಳಲ್ಲಿ. ಬ್ರಾಹ್ಮಣನ ಗುಣ ಕರ್ಮಗಳು ಯಾವುದೆಂತ ಹೇಳದಿರೋ ಅವೆಲ್ಲವೂ ಕೂಡ ಪುಟ್ಟಪ್ಪನಲ್ಲಿವೆ. ಆದ್ದರಿಂದ ಆತ ಬ್ರಾಹ್ಮಣ. ಇಂಗ್ಲೆಂಡ್ ಅಮೆರಿಕಗಳಲ್ಲಿ ಕೂಡ ಬ್ರಾಹ್ಮಣರಿದ್ದಾರೆ.
ವಾಲ್ಮೀಕಿ ವ್ಯಾಸರನ್ನು ನಾವು ಬ್ರಾಹ್ಮಣರೆಂದೇ ಪೂಜಿಸ್ತೀವಲ್ಲವೇ, ಅವರು ಹುಟ್ಟಿನಿಂದ ಬ್ರಾಹ್ಮಣರಾಗಿದ್ರೆ ಅಂತ ನೋಡುದು. ಇದು ಬ್ರಾಹ್ಮಣ್ಯದ ಬಗ್ಗೆ ವೆಂಕಣ್ಣನವರ ವ್ಯಾಖ್ಯಾನ. ಕತೆ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.